ಮಾತಾಡಲಿಲ್ಲ ಅಂದರೆ ಈಗಿಂದೀಗಲೇ ಪೊಲೀಸ್ನವ್ರನ್ನ ಕರೆಸಿ ಮಾತಾಡಿಸ್ಬೇಕಾಗುತ್ತೆ. ಈಗಲೇ ಕರೆಸ್ತೀನಿ ಪೊಲೀಸ್ನವ್ರನ್ನ.
ನೀನು ಕರ್ಸೋದೇನು? ನೀನು ಏನು ಕರೆಸ್ತೀಯ ಪೊಲೀಸ್ನವ್ರನ್ನ? ನಾನು ಕರೆಸ್ತೀನಿ, ನಾನು ಕರೆಸ್ತೀನಿ ಪೊಲೀಸ್ನವ್ರನ್ನ. ಅಯ್ಯಯ್, ಮಕ ನೋಡ್ಕೇಳಿ, ಪೊಲೀಸ್ನವ್ರನ್ನ ಕರ್ಸ. ಮಕ ನೋಡ್ಕೇಳಿ, ನಿಂದ ಮಕ ನೋಡ್ಕೇಳಿ. ಮಾತಾಡ್ಬೇಡ ನೀನು, ಮಾತಾಡ್ಬೇಡ. ನಿನಗೆ ಐದಾವೆ, ಹಾಂ, ಎಲ್ಲರಿಗೂ ಇದಾವೆ. ಏನು ನನ್ನೇನು ಅಷ್ಟು ಇದನ್ನ ಮಾಡ್ಕೊಂಡಿದ್ದೀರ? ಮಾತಾಡ್ತೀನಿ, ಮಾತಾಡ್ದ ಏನು, ನನಗೆಲ್ಲ ಮಾತು ಬರುತ್ತೆ. ನಾನೇ ಕರೆಸ್ತೀನಿ ಪೊಲೀಸ್ನವ್ರನ್ನ. ಏನು ನೀವೆಲ್ಲ ಮಾತಾಡೋದು? ಬಾಯಿ ಮುಚ್ಕೊಂಡು ಬಿದ್ದಿರ್ರಿ. ಯಾವ ಯಾವನ್ ಮಾತಾಡಿದ್ರು ನಾನೇನು ಯಾವನ್ಗೂ ಬೆಲೆ ಕೊಡಲ್ಲ. ಹಾಂ, ಸುಮ್ಮನೆ ಬಿದ್ದಿರೋದು ಕಲೀರಿ.
ಮುಚ್ಚಮ್ಮ ಬಾಯಿ. ಏನು ಮಾತಾಡ್ತಾ ಇದೀಯ ನೀನು? ಹಾಂ, ಏನು ಮಾತಾಡ್ತಾ ಇದೀಯ ನೀನು? ನಿನಗೆ ಒಂದಿಷ್ಟು ದೊಡ್ಡವರು ಸಣ್ಣವರು ಅಂಬೋದು ಏನು ಮರ್ಯಾದೆ ಇಲ್ವೇ? ಹಂಗೆ ಮಾತಾಡ್ತಾ ಇದೀಯಾ? ಓ, ಇಲ್ಲೇ ಹಿಂಗೆ ಮಾತಾಡ್ತೀಯ ಅಂದ್ರೆ ನೀನು ಭಾರಿ ಮೀರಿದ್ಯಾ ಕಣಮ್ಮ ನೀನು. ನಿನಗೆ ಸರಿಯಾಗಿ ಆಗ್ಬೇಕು ನಿನಗೆ.
ಬರ್ರಿ ಸಾ, ಸಾ ಬರ್ರಿ. ಹಾಂ ಮೇಡಮರೇ, ಬರ್ರಿ ಮೇಡಮರೇ. ನೋಡ್ರಿ ಮೇಡಮರೇ, ಎಲ್ಲರೂ ನನಗೆ ಎಷ್ಟು ಅವಮರ್ಯಾದೆ ಮಾಡ್ತಾ ಇದ್ದಾರೆ. ಅಲ್ಲ, ನನ್ನ ಗಂಡ ಇಂಥದ್ದೇ ಮೇಡಮರೇ ಮಾಡೋದು? ಹಾಂ, ಅಲ್ಲ ನೋಡ್ರಿ ಮೇಡಮರೇ, ನೀವೇನೆ ವರದಕ್ಷಿಣೆ ಕಿರ್ಕೊಳಕ್ಕೆ ಕೊಟ್ಟ. ಇವಾಗ ನನ್ನ ಮೇಲೆ ಸುಮ್ಮ ಸುಮ್ಮನೆ ಈ ರೀತಿ ಅಪವಾದ ಮಾಡ್ತಾ ಇದ್ದಾನೆ ಮೇಡಮರೇ. ಇಬ್ರು ಮಾತಾಡ್ಕೊಂಡು ಇವರಿಬ್ರು ಈ ರೀತಿ ಮಾಡ್ತಾ ಇದ್ದಾರೆ. ನನ್ನ ಮದುವೆ ಆಗುವಂತ ಕೇಳ್ದ ಅಂತೇಳಿ, ಇವಳು ಕೇಳಿದ್ಲು ಅಂತೇಳಿ ಇವ ನನ್ನ ಮಗ ಸುಮ್ಮ ಸುಮ್ಮನೆ ನನ್ನ ಮೇಲೆ ಇಲ್ಲೂ ಸಲ್ಲದೆಲ್ಲ ಆರೋಪ ಮಾಡ್ತಾ ಇದ್ದಾನೆ ಮೇಡಮರೇ. ವರದಕ್ಷಿಣೆ ಕಿರ್ಕೊಳ ಕೊಡ್ತಾ ಇದ್ದಾರೆ. ನನ್ನ ಕೈಲಿರೋಕೆ ಆಗ್ತಿಲ್ಲ ಮೇಡಮರೇ. ನಾನು ಅದಕ್ಕೆ ನಿಮಗೆ ಫೋನ್ ಮಾಡಿ ಹೇಳಿದ್ದು, ವರದಕ್ಷಿಣೆ ಕಿರ್ಕೊಳ ಕೊಡ್ತಾ ಇದ್ದಾರೆ, ನನ್ನ ಕೈಲಿರೋಕೆ ಆಗ್ತಿಲ್ಲ. ನಾನು ಏನಾದರೂ ಮಾಡ್ಕೊಂಡು ಸೆತ್ಬಿಡ್ತೀನಿ ಮೇಡಮರೇ, ಏನಾದರೂ ಮಾಡ್ಕೊಂಡು ಸೆತ್ಬಿಡ್ತೀನಿ. ನೋಡ್ಲೋ ಪರ್ಮುಂಡ್ಯಾನ, ಹಾಂ, ಸುಮ್ಮ ಸುಮ್ಮನೆ ಸುಳ್ಳು ಹೇಳಿ. ಅಲ್ಲ ನೋಡಮ್ಮ, ಪೊಲೀಸ್ನವ್ರನ್ನ ಕರ್ಸಿರೋದ.
ಏಯ್, ನೀನು ಸುಳ್ಳು ಹೇಳ್ದಟ್ಗೆ ನಾವೇನು ಹೆದ್ರಿಕೆಮಲ್ಲ. ಹಾಂ, ಸುಳ್ಳು ಹೇಳಿ ಪೊಲೀಸ್ನವ್ರನ್ನ ಕರೆಸ್ದೇಟ್ಗೆನೆ ಓಹ್ ಹೆದ್ರಿಕೆ ಬಿಡ್ತಾರೆ ಅಂತ ತಿಳ್ಕೊಂಡವಳೆ.
ಅಲ್ಲ ಮೇಡಮ್ರೇ, ಹಾಂ, ನಾವು ಹೇಳೋದು ಕೇಳಿಸ್ಕೇಳ್ರಿ ಫಸ್ಟು. ನಾವು ಪಂಚಾಯ್ತಿಗಂತೇಳಿ ಬಂದಿದ್ದೀವಿ ಇಲ್ಲಿ ನ್ಯಾಯ ಹೇಳಕ್ಕಂತ. ಹಾಂ, ನೋಡು, ಬಾಯಿಗೆ ಬಂದಂಗೆ ಮಾತಾಡುತ್ತೆ ಮೇಡಮ್ರೇ. ಹ್ಞೂ, ಬುದ್ಧಿ ಸರಿ ಇಲ್ಲ.
ಇಲ್ಲೋಡ್ರಿ, ಅವರು ನಮಗೆ ಕಂಪ್ಲೇಂಟ್ ಮಾಡಿದ್ದಾರೆ. ವನಿಲಾ ಅನ್ನೋರು ಯಾರು? ವರದಕ್ಷಿಣೆ ಕಿರ್ಕುಳ ಕೊಡ್ತಾ ಇದ್ದಾನೆ ನನ್ನ ಗಂಡ, ವರದಕ್ಷಿಣೆ ಏನು ತಗೊಂಬಂದಿಲ್ಲ, ನಿನ್ನ ತವ್ರ ಮನೇಲಿ ಏನೂ ಇಲ್ಲ, ನಿನ್ನ ತವ್ರ ಮನೇಲಿ ಭಿಕ್ಷೆ ಬೇಡ್ಕೊಂಡು ತಿಂತಾ ಇದ್ದಾರೆ, ನಮ್ಮ ಮನೆ ಬಾಗಿಲಿಗೆ ಬಂದಿದೆಯಲ್ಲೇ, ಹೋಗಿ ಎಲ್ಲ ವರದಕ್ಷಿಣೆ ತಗೊಂಬ, ದುಡ್ಡು ಒಡವೆ ಎಲ್ಲ ತಗೊಂಡ್ ಬಾ ಅಂತೇಳಿ ವರದಕ್ಷಿಣೆ ಕಿರುಕುಳ ಕೊಡ್ತಾ ಇದ್ದಾರೆ ಅಂತೇಳಿ ಇವ್ರು ನಮಗೆ ಕಂಪ್ಲೇಂಟ್ ಮಾಡಿದ್ದಾರೆ ವೀಣಾ ಅವರು. ಈ ರೀತಿ ಪಾರ್ಟ್ನರ್ ಆಗಿ ನನಗೆ ತುಂಬ ಹಿಂಸೆ ಕೊಡ್ತಾ ಇದ್ದಾರೆ ನವೀನ್ ಮತ್ತೆ ವನಿಲ್ ಅಂತ ಹೇಳಿ ಕಂಪ್ಲೇಂಟ್ ಮಾಡ್ಯವ್ರೆ.
ಯಪ್ಪ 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 ಯಪ್ಪ, ಈ ಪೀಳ್ ನೋಡು, ಏಳು ಸುಳ್ಳು ಹೇಳೈತೆ. ಮೇಡಮ್ರೇ, ನಾವು ಮಾತಾಡ್ತೀವಿ ಅಲ್ಲನ? ಹಾಂ, ನಾವು ಮಾತಾಡ್ತೀವಿ, ಬರ್ರಿ ಇಲ್ಲಿ. ಹಾಂ, ನಾವು ಮಾತಾಡ್ತೀನಿ.
ಇಲ್ಲ ಮೇಡಮ್ ಅವರೇ, ನಮ್ಮ ಹುಡ್ಗನೂ ಹಂಗೆ ಮಾಡಿಲ್ಲ, ಏನಿಲ್ಲ. ಅಲ್ಲ ನೋಡಿ, ಎಷ್ಟು ಸುಳ್ಳು ಹೇಳ್ತಾ ಇದ್ದಾಳೆ. ಹಿಂಗೆ ಸುಳ್ಳು ಹೇಳಿ ಕಂಪ್ಲೇಂಟ್ ಕೊಡೋದು ಸುಮ್ಮ ಸುಮ್ಮನೆ. ಅಲ್ಲ, ನಮ್ಮ ಹುಡುಗನ ಸುಮ್ಮನೆ ಹೋಗ್ತಿದ್ದಾನ, ನೀನೇನಾದ್ರೂ ನಾನು ಇಷ್ಟಪಡಲಿಲ್ಲ ಅಂದರೆ ನಿನ್ನ ಹೆಸರು ಬರ್ದಿಕ್ಕಿ ನಾನು ಸಾಯ್ತೀನಿ ಅಂತೇಳಿ ಗೌರ್ಮೆಂಟ್ ಕೆಲಸ ಅಂತ ನನ್ನ ಮಗನ ಮೇಲೆ ಕಣ್ಣು ಕೇಳಿ ಮೇಡಮ್ ಅವರೇ. ಒಬ್ಬರು ಮಾತಾಡಿ, ಎಲ್ಲರೂ ಮಾತಾಡಿದ್ರೆ ಅರ್ಥ ಆಗೋದಿಲ್ಲ. ಇಲ್ಲೋಡಮ್ಮ, ನೀನು ಕಂಪ್ಲೇಂಟ್ ಮಾಡಿದ್ಯಾ ವರದಕ್ಷಿಣೆ ಕಿರ್ಕೊಳ ಅಂತ, ಇವ್ರೊಂಥರ ಹೇಳ್ತಾ ಇದ್ದಾರೆ. ಏನಿರ್ಲಿ ಸಮಸ್ಯೆ ಆಗಿರೋದು? ಆ ನೀವು ಯಾಕ್ರಿ ವರದಕ್ಷಿಣೆ ಕಿರ್ಕೊಳ ಕೊಡ್ತೀರಾ ಇವ್ರಿಗೆ? ವನಿಲ್ ಅವರೇ?
ಇಲ್ಲ ಮೇಡಮರೇ, ಹ್ಞೂ, ನಾವೇನಕ್ಕೆ ಹಂಗೆ ಮಾಡೋಣ? ನಾನು ಇನ್ನುವರೆಗೂ ಹಂಗೆ ಮಾಡಿಲ್ಲ. ಅವಳು ತಿಂದು ಹೆಚ್ಚಾಗಿ ಮಾಡ್ಕೊಂತಿರೋದು ಮೇಡಮರೇ ಹಿಂಗೆಲ್ಲನ. ಹ್ಞೂ, ನಾವು ಅಂಥವೆಲ್ಲ ಮಾಡೋ ಅಂಥವ್ರಲ್ಲ ಮೇಡಮರೇ, ಹಂಗೆ ಮಾಡಿಲ್ಲ. ಬೇಕಾದ್ರೆ ಊರಾಗ ಯಾರನ್ನಾದ್ರೂ ಕೇಳ್ಕೊಂಬರ್ರಿ.
ಸುಮ್ಮನೆ ಇಲ್ಲಿ ಪಂಚಾಯತಿ ಖಾಲಿ ಹಾಕಿರೋದಕ್ಕೆ ನಿಮಗೆ ಹೆಣ್ಮಕ್ಳದು ನಡೀತೈತೆ ಅಂತ ಹೇಳಿ ಹಿಂಗೆ ವರದಕ್ಷಿಣೆ ಕಿರ್ಕೊಳ ಅಂತ ಹೇಳಿ ಕೊಟ್ಟಿರೋದು ಮೇಡಮ್ ಅವರೇ ಕಂಪ್ಲೇಂಟಾ. ಹ್ಞೂ, ನಾನು ಏನು ಕೊಟ್ಟರು ಹೆಣ್ಮಕ್ಳದು ನಡೀತೈತೆ ಅಂತ ಹೇಳಿ ಸುಳ್ಳು ಸುಳ್ಳು ಕಂಪ್ಲೇಂಟ್ ಕೊಟ್ಟಿರೋದು.
ನಾವು ಒಯ್ದೀವಿ ಊರಾಗ ಇವತ್ತು ದೊಡ್ಡಾರು. ಹ್ಞೂ, ನೋಡ್ತೀವಿ ನಾವು ಎದ್ದಾಗ ಬೈನಾಗ ಆ ಹುಡುಗರು ಅಂತವಲ್ಲ ಮೇಡಮರೇ. ಹ್ಞೂ, ಇದು ಗಂಡನ ತಗೆ ಯಾವ್ಯಾವ ಪ್ರಮಾಣದಲ್ಲಿ ಹೆಂಗೆ ಇದು ಮಾಡ್ತೈತಿ ಅಂದರೆ ಏನಾಯ್ತು ಅಂತ ನಾನು ಹೇಳ್ತೀನಿ ನೋಡ್ರಿ ಕರೆಕ್ಟಾಗಿ. ಈಗ ಗಂಡ ಹೆಂಡ್ತಿ ಇಬ್ಬರು ಗುದ್ದಾಡ್ಕೊಂಡಿದ್ರು, ತವ್ರ ಮನೆಗೆ ಕಳಿಸಿದ್ರು. ತವ್ರ ಮನೆಗೆ ಅವ್ರ ಅಪ್ಪ ಅಮ್ಮಯ್ಯ, ಇಲ್ಲ ಕಣಮ್ಮ ನೀನು ಎಲ್ಲಿರ್ಬೇಕು ಅಲ್ಲಿರ್ಬೇಕು ಅಂತೇಳಿ ಬುದ್ಧಿ ಹೇಳಿ ತಗೊಂಬಂದ್ಬಿಟ್ರು. ಅದಕ್ಕೆ ಇವನೇನಂದ ಗಂಡ, ಕೆಲ್ಸಕ್ಕೆ ಹೋಗ್ಬೇಕಮ್ಮ ನೀನು, ಕೆಲ್ಸಕ್ಕೆ ಹೋಗ್ಕೊಂಡು ಇರು, ಇಬ್ಬರಳು ಮಾಡಿದ್ರೇನೆ. ಇಲ್ಲ ನಾನು ಹೋಗಲ್ಲ. ಸರಿ ಆಯ್ತು ಬಿಡು ಅಂತ, ನನಗೆ ಕಿವೆ ಕಿಕ್ಕೆಮ್ಮ ಮಾಡಿಸು, ನನಗೆ ಸರ ಮಾಡಿಸು ಅಂತ ಗುದ್ದಾಡೋದು ಎದ್ದಾಗ ಬೈನ. ಅದಕ್ಕೆ ಯಾವನ್ ಥೋ ಇದೊಳ್ಳೆ ಸವಾಸ ಆತು ಅಂತೇಳಿ, ನೀನು ದುಡಿಯೋಕೆ ಮಾತ್ರ ಹೋಗಲ್ಲ, ಬರೀ ನಾನು ಹಿಂಗೆ ಮಾಡಿಸು ಮಾಡಿಸು ಅಂದ್ರೆ ದುಡ್ಡಿಲ್ಲ ನನ್ನ ತಗೆಲ್. ಅದಕ್ಕೆ ಜಗಳ ಮಾಡ್ಕೊಂಡು, ಹಾಂ ನನ್ನ ಗಂಡ ನನ್ನ ಸರಿಯಾಗಿ ಮಾತಾಡ್ಸಲ್ಲ ಅಂತ ಹೇಳಿ ಮಲ್ಲಮ್ಮನ ಮಗನ ತಕ್ಕ ಹೋಗಿ ಗೌರ್ಮೆಂಟ್ ಕೆಲಸ ಅಂತ ಕಣ್ಣಾಕಿ, ನೀನು ನನ್ನ ಮದುವೆ ಆಗಬೇಕು, ಮದುವೆ ಆಗಲಿಲ್ಲ ಅಂದ್ರೆ ನಾನು ನಿನ್ನ ಮೇಲೆ ಬರ್ದಿಕ್ಕಿಗೆ ಸಾಯ್ತೀನಿ ನಿನ್ನ ಮ್ಯಾಲೆ ಅಂತ ಹೇಳಿ ಹಿಂಗೆ ಸುಳ್ಳು ಸುಳ್ಳು ಹೇಳ್ತು. ಅದಕ್ಕೇ ಈ ಇವರೆಲ್ಲ ಕೇಳಿಸ್ಕೊಬಿಟ್ಟು ನೋಡಿ ಹಿಂಗೆ ಮಾಡಿರಿ, ನಾಳೆ ಹೊತ್ನಾಗ ನನ್ನ ಮಗ್ಗ ಏನಂತಂದರೆ ಆದರೆ ಏನು, ಹಾಂ ಆಮೇಲೆ ಏನಾನ ಮಾಡ್ಕೊಂಡು ಸತ್ರು ಆ ಹುಡ್ಗನ ಮೇಲೆ ಬರುತ್ತೆ, ಹಾಂ ಇದಕ್ಕೂ ಅದಕ್ಕೂ ಆ ಹುಡ್ಗನ್ಗೂ ಏನೋ ಸಂಬಂಧ ಇಲ್ಲ ಅಂತೇಳಿ ಮಲ್ಲಮ್ಮ ಪಂಚಾಯ್ತಿ ಖಾಲಿ ಹಾಕ್ತು. ಖಾಲಿ ಹಾಕಿರಿ ಮಾತು ಬರ್ದಂಗೈತಿ, ಮಾತು ಬರ್ದಂಗೈತಿ. ನಿಮಗೆ ಸುಮ್ಮನೆ ಸುಮ್ಮನೆ ಸುಳ್ಳು ಸುಳ್ಳು ಕಂಪ್ಲೇಂಟ್ ಕೊಟ್ಟೈತೆ ಮೇಡಮರೇ. ಹ್ಞೂ, ವರದಕ್ಷಿಣೆ ಕಿರ್ಕೊಳ, ಹೆಂಗೋ ನಡೀತೈತೆ, ಹೆಂಗೋ ನಾನು ಏನು ಬೇಕಾದ್ರೂ ಮಾತಾಡ್ಬೋದು, ಏನು ಬೇಕಾದ್ರೂ ಮಾಡ್ಬೋದು ಅಂತ ಹೇಳಿ ಇದು ಸುಳ್ಳು ಸುಳ್ಳು ಕಂಪ್ಲೇಂಟ ಕೊಟ್ಟಿರೋದು ಮೇಡಮರೇ.
ಇಲ್ಲ ನೋಡ್ರಿ ಮೇಡಮರೇ, ಯಾರೂ ಇವಾಗ ಸುಳ್ಳು ಸುಳ್ಳು ಹೇಳಲ್ಲ, ವರದಕ್ಷಿಣೆ ಕಿರ್ಕೊಳ ಅಂತೂ ಕೊಟ್ಟಿಲ್ಲ. ಇಲ್ಲ ಮೇಡಮ್, ಸುಳ್ಳು ಹೇಳ್ತಾ ಇದ್ದಾರೆ. ನನಗೆ ಬೆಳಗ್ಗೆ ಸಾಯಂಕಾಲ ಬೆಳಗ್ಗೆ ನಾನು ಏನೋ ಇಷ್ಟಪಟ್ಟು, ಎಂಥ ಹೆಣ್ಮಕ್ಳಿಗೂ ಒಡವೆ ಅಂದರೆ ಇಷ್ಟ, ಏನೋ ಆಸೆ ಪಟ್ಟು ಎಂಥವ್ರಿಗೂ ಇಷ್ಟ ಅಲ್ಲ, ಎಂಥ ಹೆಣ್ಮಕ್ಳಿಗೂ ತುಂಬ ಇಷ್ಟ ಆಗುತ್ತಲ್ಲ. ಎಲ್ಲರೂ ಹಾಕ್ಯಂತಾರೆ, ನನಗೂ ಒಂದು ಜೊತೆ ಕಿವಿ ಓಲೆ ಒಂದು ಸರ ಏನಾದ್ರು ಒಂದು ಮಾಡ್ಸಪ್ಪ, ಏನಾದರೂ ನನಗೂ ಒಡವೆ ತಗೊಂಬ ಅಂತ ಹೇಳಿ ನಾನು ಇಷ್ಟಪಟ್ಟು ಕೇಳಿದೆ. ನಿನ್ನ ತವ್ರ ಮನೆಗೆ ತಂದಿಲ್ವಲ್ಲೇ, ನಿನ್ನ ತವ್ರ ಮನೆಗೆ ತರೋಗೆ ಅಂತ ಹೇಳಿ ನನಗೆ ತುಂಬ ವರದಕ್ಷಿಣೆ ಕಿರ್ಕೊಳ ನಮ್ಮ ಅತ್ತೆ ನನ್ನ ಗಂಡ ಸೇರ್ಕೊಂಡು ತುಂಬ ಕಿರ್ಕೊಳ ಕೊಡ್ತಾರೆ ಮೇಡಮರೇ. ಅದಕ್ಕೇ ನಾನು ಬೇಜಾರಾಗ್ಬಿಟ್ಟು ಸುಮ್ಮನೆ ಅಳ್ತಾ ಕೂತ್ಕೊಂಡಿದ್ಕೆ, ಹಿಂಗಾದರೆ ಆಗಲ್ಲ, ಇವಳನ್ನೇನಾದರೂ ಮಾಡಿ ಡೈವರ್ಸ್ ಕೊಟ್ಟು ಬೇರೆ ಕಳಿಸ್ಬೇಕು, ಇವಳನ್ನೆಲ್ಲಾದ್ರೂ ಕಳಿಸ್ಬೇಕು ಎಂಬ ಒಂದು ಪ್ಲ್ಯಾನ್ ಮಾಡಿಬಿಟ್ಟು ನಾನು ಏನೇ ಅಂದ್ರೂ ಮನೆ ಬಿಟ್ಟು ಹೋಗ್ತಿರ್ಲಿಲ್ಲ. ನಾನು ಏನೇ ಅಂದ್ರೂ ಎಷ್ಟೇ ಕಷ್ಟ ಬಂದರೂ ನಾನು ತವ್ರ ಮನೆಗೆ ಹೋಗ್ತಿರ್ಲಿಲ್ಲ, ಇಲ್ಲೇ ಇರ್ತಿದ್ನ. ಅದಕ್ಕೆ ಇವಳು ಹೆಂಗಂದ್ರೂ ಹೋಗಲ್ವಲ್ಲ ಮನೆ ಬಿಟ್ಟು ಎಂಬ ಒಂದು ಕಾರಣಕ್ಕೋಸ್ಕರ ಹಿಂಗೆ ಇವನ ಮೇಲೆ ಸುಮ್ಮನೆ ಸುಮ್ಮನೆ ನನ್ನ ಮದುವೆ ಆಗುವಂತ ಇನ್ನೊಬ್ರು ಹುಡುಗನ ಹಿಂಗೆ ಕೇಳಿದ್ಲು ಅಂತ ಹೇಳಿ ಏನೇನೋ ಇವರು ಇವರೇನೆ ಎಲ್ಲ ಹುಟ್ಟಿಸ್ಕೊಂಡು ಇವಾಗ ಹಿಂಗೆ ಪಂಚಾಯ್ತಿ ಕಲೆ ಹಾಕ್ಯವ್ರೆ. ಹಿಂಗೆ ಕಲೆ ಹಾಕಿದ್ರೆ ಬಿಟ್ಟು ಹೋಗ್ತಾಳೆ ಅಂತ. ನಾನಂತ ತಪ್ಪು ಮಾಡಿಲ್ಲ ಮೇಡಮರೇ, ನಾನು ಹಂಗೆ ಹೇಳಿಲ್ಲ ಮೇಡಮರೇ, ನಾನು ಯಾಕೆ ಹೇಳೋಣ ಮೇಡಮರೇ?
ಈ ಹುಡುಗಿ ಹೇಳ್ತಾ ಇರೋದು ಸತ್ಯ. ನೀವು ಈ ರೀತಿ ಮಾಡಿದ್ರೆ ವರದಕ್ಷಿಣೆ ಕಿರ್ಕೊಳ್ಳೋ ಕೊಟ್ಬಿಟ್ಟು ಹಿಂಗೆಲ್ಲ ಉಟ್ಲಿಸ್ಕೊಂಡು ಮಾತಾಡಿ ಹಿಂಗೆ ಇದನ್ನು ಮಾಡೋದು ನಿಮ್ಮ ತಪ್ಪು ತಾನೇ, ಹಿಂಗೆಲ್ಲ ಮಾಡಬಾರ್ದು.
ಇಲ್ಲ ಸರ್, ನಾವೇನಕ್ಕೆ ಹಂಗೆ ಮಾಡೋಣ? ಇಲ್ಲ ಸರ್, ನಾವು ಹಂಗೆ ಮಾಡಿಲ್ಲ. ಅವಳು ತಪ್ಪೈತೆ. ಅವಳು ಮಾತಾಡಿರೋದೆಲ್ಲ ಬೇಕಾದರೆ ರೆಕಾರ್ಡ್ ಇದೆ. ಹ್ಞೂ, ನಾವು ತೋರಿಸ್ತೀವಿ, ರೆಕಾರ್ಡ್ ಎಲ್ಲ ತೋರಿಸ್ಬೇಕಾಗುತ್ತೆ.
ನೀವೇನಾ ನವೀನ್ ಅಂದರೆ? ನಿಮ್ಮ ಹತ್ರ ಏನು ಮಾತಾಡಿದ್ರು ಅವರು?
ಹಿಂಗೆ ಮೇಡಮರೇ, ಡೈಲಿ ನಮ್ಮ ಮನೆ ಹತ್ರ ಬರೋರು, ಏನೋ ಆಂಟಿ ಆಂಟಿ ಅಂತೇಳಿ ನಮ್ಮ ಅಮ್ಮನ ಮಾತಾಡ್ಸ್ಕೊಂಡ್ ಬರೋರು. ನಾನು ಏನು ಮಾತಾಡ್ತಿದ್ದೆ, ನಿಮ್ಮಲ್ಲ ಆಂಟಿ ಇಲ್ಲ ಅಂತ ಹೇಳ್ತಿದ್ದೆ. ಇವ್ರು ಹಿಂಗೆ ಮಾತಾಡ್ಸೋರು, ಊಟ ಆಯಿತಾ ನವೀನ ಅಂತೇಳಿ. ನನಗೂ ಪರಿಚಯ ಇದ್ರಲ್ಲ, ಹ್ಞೂ ಆಯಿತು ಬಿಡ, ನಿಮ್ದು ಆಯಿತಾ ಅಂತೇಳಿ ಈ ರೀತಿ ಮಾತಾಡ್ತಿದ್ವಿ. ಅದಕ್ಕೇ ಇದ್ದಕ್ಕಿದ್ದಂಗೆ ಬಂದ್ಬಿಟ್ಟು ಒಂದಿನ ನಾನು ಹಂಗೆ ಪಾರ್ಕಲ್ಲಿ ಹಿಂಗೆ ಅಲ್ಲಿ ಪಾರ್ಕ್ ಥರ ಇದೆ ನಮ್ಮೂರಲ್ಲೆಲ್ಲ, ಅಲ್ಲಿ ವಾಕ್ ಮಾಡ್ತಾರೆ, ಅಲ್ಲೆಲ್ಲ ಚೆನ್ನಾಗಿದೆ ಒಂಥರ ವಾತಾವರಣ. ಆ ಕಡೆ ನಾನು ದಿನ ವಾಕ್ ಹೋಗ್ತಿರ್ತೀನಿ. ಬಂದ್ಬಿಟ್ಟು, ಇಲ್ಲ ನೀನು ನನಗೆ ಇಷ್ಟಪಡಲೇಬೇಕು, ನನ್ನ ಗಂಡನಿಗೆ ನಾನು ಡೈವರ್ಸ್ ಕೊಟ್ಬಿಡ್ತೀನಿ, ನನ್ನ ಗಂಡನ ಜೊತೆ ಇರೋಕ್ಕಾಗಲ್ಲ, ನನ್ನ ಗಂಡನ ಹತ್ರ ಜಗಳ, ನನ್ನ ಗಂಡ ಮಾತಾಡ್ಸಲ್ಲ, ನೀನು ನನ್ನ ಇಷ್ಟಪಡಲೇಬೇಕು, ನೀನು ಗೌರ್ಮೆಂಟ್ ಕೆಲಸ ಅಂತ ಹೇಳಿ ಇವರು ನನ್ನ ಹತ್ರ ಕೇಳ್ಕೊಂಡ್ರು ಮೇಡಮರೇ. ಅದಕ್ಕೆ ನಾನೇನಂದೆ, ನಾನು ಇಂಥ ಕೆಲಸ ಮಾಡೋನಲ್ಲ, ನಾನೊಬ್ಬ ಗೌರ್ಮೆಂಟ್ ಜಾಬಲ್ಲಿದ್ದು ವಿದ್ಯಾವಂತನಾಗಿ ಈ ರೀತಿ ಕೆಲಸ ಮಾಡಿದ್ರೆ ಊರಲ್ಲೆಲ್ಲ ದೊಡ್ಡ ವ್ಯಕ್ತಿಗಳೆಲ್ಲ ಏನಂತಾರೆ, ದೊಡ್ಡ ದೊಡ್ಡವರೆಲ್ಲನ, ನಾಲ್ಕು ಅಕ್ಷರ ವಿದ್ಯೆ ಕಲ್ತು ಇವ್ನಿಗೆ ಬುದ್ಧಿ ಇಲ್ವಾ, ಇಂಥ ಕೆಲಸ ಮಾಡಿದನಲ್ಲ ಈ ಹುಡುಗ ಅಂತೇಳಿ ಬೈತಾರೆ. ನನಗಿಂಥ ಮಾತು ಅನ್ನಿಸ್ಕೊಳಕ್ಕೆ ತಯಾರಿಲ್ಲ. ನಾನು ಇಷ್ಟು ದಿವಸ ಒಳ್ಳೆಯವನು ಅನ್ನಿಸ್ಕೊಂಡಿದ್ದೀನಿ, ಇಂಥ ವಿಷಯದಲ್ಲಿ ನಾನು ಕೆಟ್ಟನಾಗೋದಕ್ಕೆ ತಯಾರಿಲ್ಲ. ಇಷ್ಟು ದಿನ ಒಳ್ಳೆಯವನು ಅನ್ನಿಸ್ಕೊಂಡು ಕೆಟ್ಟವನು ಅನ್ನಿಸ್ಕೊಂಬಕ್ಕೆ ಒಂದು ನಿಮಿಷ ಸಾಕು, ಬೇಡ, ನಾನು ಇಂಥ ಕೆಲಸ ಮಾಡೋದಿಲ್ಲ, ನಾನು ಬಲವಂತ ಮಾಡಬೇಡ್ರಿ ಅಂಥೇಳಿ ನಾನು ಅನಿಲ್ ಅಣ್ಣನಿಗೂ ಮೋಸ ಮಾಡ್ದಂಗೆ ಆಗುತ್ತೆ, ಆ ಅಣ್ಣ ನನಗೆ ಅಣ್ಣನ ಸಮಾನ, ನನ್ನ ಅಣ್ಣನಿಗೆ ನಾನು ಮೋಸ ಮಾಡ್ದಂಗೆ ಆಗುತ್ತೆ, ನಾನು ಇಂಥದ್ದು ಮಾಡಲ್ಲ, ನನ್ನ ತಂದೆ ತಾಯಿಗೆ ನಾನು ಮೋಸ ಮಾಡಲ್ಲ, ನಾನು ಇದಕ್ಕೆಲ್ಲ ಒಪ್ಕೊಳ್ಳಲ್ಲ ಅಂತ ನಾನು ಹಿಂಗೆ ಹೇಳ್ದೆ ಮೇಡಮ್ರೆ. ಅದಕ್ಕೆ ಇನ್ನೊಂದು ದಿನ ಬಂದ್ಬಿಟ್ಟು, ಏಯ್ ನೀನೇನಾದರೂ ನಾನು ಒಪ್ಕೊಂಬ್ಲಿಲ್ಲ ಅಂತಂದರೆ ನನ್ನ ರಕ್ತದಲ್ಲೇ ನಾನು ಬೆರಳು ಕೊಯ್ಕೊಂಡು ನನ್ನ ಸಾವಿಗೆ ನವೀನನೇ ಕಾರಣ ಅಂತೇಳಿ ಬರ್ದಿಕ್ಕಿ ನಾನು ಸಾಯ್ತೀನಿ ಅಂತ ಹೇಳಿ ಈ ಹೇಳಿದ್ಲು ಮೇಡಮ್ರೆ. ಅದಕ್ಕೇ ನಾನು ಹಿಂಗಾದರೆ ಆಗಲ್ಲ ಅಂತ ಹೇಳಿ ಏನೋ ಯೋಚನೆ ಮಾಡ್ಕೊಂಡು ಬಂದೆ. ಹೋಗ್ಬಿಟ್ಟು ಇವಣ್ಣನ ಹತ್ರ ನಾನು ಡೈರೆಕ್ಟಾಗೆ ಮಾತಾಡಿದೆ, ಅಣ್ಣ ಹಿಂಗೈತೆ ನೋಡೋಣ, ಹಿಂಗೆ ಹೇಳ್ತಾ ಇದ್ದಾರೆ ನಿಮ್ಮ ಹೆಂಡ್ತಿ, ನಾನು ಏನು ಮಾಡ್ಬೇಕು? ಸರಿ ಆಯ್ತಪ್ಪ ಬರ್ತೀನಿ ನಡೀರಿ ಅಂತ ಬಂದರು. ಇವ್ರು ಮಾತಾಡಿರೋದೆಲ್ಲ ಕೇಳಿಸ್ಕೊಂಡ್ರು, ನಮ್ಮ ಅಮ್ಮನೂ ಬಂದರು. ಹಿಂಗೆ ಆದರೆ ಸರಿಯಾಗಲ್ಲ, ಇವರು ಮಾತಾಡಿರೋದೆಲ್ಲ ಅವ್ರಿಗೂ ಗೊತ್ತಾಯಿತು, ರೆಡ್ ಹ್ಯಾಂಡಾಗೆ ಸಿಕ್ಕಾಕೊಂಡ್ರು, ಕೇಳಿಸ್ಕೊಂಡ್ರು, ಎಲ್ಲ ಫೋನಲ್ಲೆಲ್ಲ ರೆಕಾರ್ಡ್ ಮಾಡ್ಕೊಂಡ್ರು. ಫೋನಾಗೆಲ್ಲ ರೆಕಾರ್ಡ್ ಮಾಡ್ಕೊಂಡು ಏನು ಪಂಚಾಯ್ತಿಗೆ ಬಂದು ಕಲೆ ಹಾಕ್ಬೇಕಂತ ನಮ್ಮಮ್ಮ ಬಿಡಲ್ಲ, ಇದನ್ನು ಊರಾಗ ನಾಲ್ವರಿಗೆ ಯಾರಿಗಾದ್ರೂ ತಿಳಿಸಿದರೆ ಆಮೇಲೆ ನಾಳೆ ದಿನ ಏನಾದರೂ ಸಮಸ್ಯೆ ಆಯಿತು ಅಂದರೆ ಯಾಕೆ ಕಂಪ್ಲೇಂಟ್ ಮಾಡೋಣ ನಡೀರಿ ಅಂತ ಹೇಳಿ ಹೇಳ್ತು. ಅದಕ್ಕೆ ನಾನು ನಮ್ಮ ಊರಾಗ ದೊಡ್ಡವರು ಇರ್ತಾರೆ, ತಡೀರಿ ಕೇಳೋಣ ಅಂತೇಳಿ ನಾನು ನಮ್ಮ ಅಮ್ಮಗೆ ಹೇಳಿ ಪಂಚಾಯ್ತಿಗೆ ಕಲೆ ಹಾಕಿದ್ರೆ ಮಾತಾಡೋಂಗೆ ಇಲ್ಲ. ನಾಳೆ ದಿನ ನನಗೇನಾದರೂ ಸಮಸ್ಯೆ ಆದರೆ, ಏನಾದರೂ ಮಾಡ್ಕೊಂಡಿದ್ದಾದರೆ ನಾನು ಅದ್ರ ಸುದ್ದಿಗೆ ಹೋಗಿಲ್ಲ, ಅದ್ರ ತಂಟೆಗೆ ಹೋಗಲಿಲ್ಲ, ನನ್ನ ಸವಾಸಕ್ಕೆ ಬಂದರೆ ನಾನೇನು ಮಾಡಲಿ ಮೇಡಮ್ರೆ?
ಸರಿ ಆಯ್ತು ಆಯಿತು. ಇಲ್ಲ ಮೇಡಮ್ ಅವರೇ, ನನಗೆ ತುಂಬ ಒಂಥರ ಹಿಂಸೆ ಕೊಡ್ತಾರೆ, ತುಂಬ ನನಗೊಂಥರ ಇದು ಮಾಡ್ತಾರೆ ಮೇಡಮ್ ಅವರೇ ಇವರೆಲ್ಲ.
ಹೇಳೋದ ಏನೋ ಕೇಳಬೇಡ್ರಿ ಮೇಡಮರೇ, ಹಾಂ ಏನೋ ಕೇಳಬೇಡ್ರಿ.
ರೆಕಾರ್ಡ್ ಇದೆ ತೋರಿಸ್ರಿ.
ಪೊಲೀಸ್ನವ್ರನ್ನ ಕರ್ಕೊಂಬಂದಿರ್ಬೋದು, ವರದಕ್ಷಿಣೆ ಕಿರುಕುಳ ಕೊಟ್ಟವ್ರೆ ಅಂತೇಳಿ ಕಂಪ್ಲೇಂಟ್ ಕೊಟ್ಟು ಪೊಲೀಸ್ನವ್ರನ್ನ ಕರ್ಕೊಂಬಂದವಳು ನೋಡ್ರಿ, ಎಂಥ ಕ್ರಿಮಿನಲ್ ಇರಬೇಕು. ಪೊಲೀಸ್ನವ್ರಿಗೆ ಫೋನ್ ಮಾಡಿಬಿಟ್ಟು ಅದಕ್ಕೆ ಬಂದವ್ರೆ. ನಮ್ಮ ಹತ್ರ ಎಲ್ಲ ರೆಕಾರ್ಡ್ ಐತಳು ಮಾತಾಡಿರೋದೆಲ್ಲ, ಅವಳು ಸುಳ್ಳು ಹೇಳ್ಬೋದು, ಇವಾಗ ಪೊಲೀಸ್ನವ್ರ ಮುಂದೆ ಅವಳು ಬಂಡವಾಳ ಎಲ್ಲ ಬಯಲಾಗುತ್ತೆ. ನೋಡ್ತಾ ಇರಿ, ನಿನ್ನೆ ಆಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪೇ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.